ಸರ್ಕಾರ ಗೊಬ್ಬರ ಕೊಡುವಲ್ಲಿ ವಿಫಲವಾಗಿದೆ. ಸರ್ಕಾರ ರೈತರಿಗೆ ಗೊಬ್ಬರವನ್ನ ನೀಡುವಲ್ಲಿ ಮುಂದಾಗಿ ಮನೆ ಬಾಗಿಲಿಗೆ ಕೊಡುವ ವ್ಯವಸ್ಥೆಯನ್ನ ಮಾಡಬೇಕಿತ್ತು. ಆದರೆ ರೈತರ ಜಮೀನಿನಲ್ಲಿ ಯೂರಿಯಾ ಗೊಬ್ಬರ ನೀಡುವಲ್ಲಿ ವಿಫಲವಾಗಿದೆ ಎಂದು ಚಿತ್ರದುರ್ಗ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಕೆಟಿ ಕುಮಾರಸ್ವಾಮಿ ಹೇಳಿದ್ದಾರೆ. ಚಳ್ಳಕೆರೆಯಲ್ಲಿ ಇಂದು ಮಾತನಾಡಿ, ರೈತರು ಗೊಬ್ಬರಕ್ಕಾಗಿ ಗೋಗರೆಯುತ್ತಿದ್ದಾರೆ. ಮುಂದಿನ ದಿನಗಳಲ್ಲಾದರೂ ಗೊಬ್ಬರವನ್ನ ರೈತರಿಗೆ ಕೊಡುವಂತಾಗಬೇಕು. ಈ ಕಾಂಗ್ರೆಸ್ ಧೋರಣೆಯನ್ನ ನಾವು ವಿರೋಧಿಸುತ್ತೇವೆ ಎಂದು ಹೇಳಿದ್ದಾರೆ.
ಮತ್ತು ಬಿತ್ತನೆ ಎಷ್ಟು ಹೆಕ್ಟೇರ್ಗಾಗಿದೆ, ಎಷ್ಟು ಗೊಬ್ಬರ ಬೇಕಾಗಿದೆ ಮತ್ತು ಈ ಸಲ ಎಷ್ಟು ಬಿತ್ತನೆ ಆಗಿದೆ ಮತ್ತು ಅದಕ್ಕೆ ಪೂರಕವಾಗಿ ನಾವು ಎಷ್ಟು ಯೂರಿಯಾವನ್ನು ಕೊಡಬೇಕು ಅನ್ನೋದು ನಾವು ವ್ಯವಸ್ಥಿತವಾಗಿ ಮಾಡಿಕೊಂಡು ರೈತರಿಗೆ ಮನೆ ಬಾಗಿಲಿಗೆ ಯೂರಿಯಾ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಾಗಿತ್ತು. ಆದ್ರೆ ಇದು ಸಂಪೂರ್ಣವಾಗಿ ಅದು ವಿಫಲವಾಗಿ ಇವತ್ತು ರೈತರು ಕಂಗೆಟ್ಟಿದ್ದಾರೆ. ಇವತ್ತು ಎಂ ಪಿ ಸಾಹೇಬರಿಗೆ, ಮಾಜಿ ಶಾಸಕರು ಫೋನ್ ಮಾಡ್ತಿದ್ದಾರೆ, ಹಣ ಇನ್ನೊಂದು ಲೋಡ್ ನಮ್ಗೆ ಯೂರಿಯಾ ಬೇಕಾಗಿದೆ, ದಯಮಾಡಿ ನಮ್ಗೆ ಅನುಕೂಲ ಮಾಡಿಕೊಡಿ ಅಂತ ರೈತರು ನಮ್ಮನ್ನ ಗೋಗರಿತಾ ಇದ್ದಾರೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿ ನಮ್ಮ ರೈತರಿಗೆ ಸರಿಯಾದ ಸಮಯದಲ್ಲಿ ನಮ್ಗೆ ಯೂರಿಯಾವನ್ನು ಕೊಡಬೇಕು, ಅವರ ರಕ್ಷಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕಾಂಗ್ರೆಸ್ ಈ ಧೋರಣೆಯನ್ನ ನಾವು ವಿರೋಧವನ್ನ ಮಾಡ್ತಾ ಈ ದಿನ ಈ ಒಂದು ಪ್ರತಿಭಟನೆಗೆ ಭಾಗವಹಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಸಹ ವಂದಿಸ್ತಾ ನಾನು ಎರಡು ಮಾತು.